ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ ಹೆಚ್ಚುವರಿ ಪ್ರಶ್ನೆಗಳನ್ನು ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ಹದಿನೈದನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಆರು ಪದಗಳ ಮೊತ್ತ ಎಷ್ಟಿದೆ? ನಲವತ್ತೆರಡಿದೆ. ಮೊದಲ ಆರು ಪದಗಳ ಮೊತ್ತವನ್ನು ಹೆಂಗೆ ಬರಿತೀವಿ ನಾವು? ಎಸ್ ಸಿಕ್ಸ್ ಅಂತ ಬರಿತೀವಿ. ನಲವತ್ತೆರಡು ಬರ್ರಿ. ಇಲ್ಲೊಂದು ಸಂಬಂಧ ಬರ್ತದೆ, ಈ ಸಂಬಂಧ ತಕೊಂಡ್ಬಿಟ್ಟು ಎ ಮತ್ತು ಡಿದೊಳಗೆ ಆಮೇಲೆ ಮುಂದಿನ ದತ್ತಾಂಶ ನೋಡೋಣ. ಸಿಕ್ಸ್ ಡಿವೈಡೆಡ್ ಬೈ ಟು ಅಂದರೆ ಎನ್ ಬೈ ಟು ಸೂತ್ರ ಐತಿಲ್ಲ, ಆ ಪ್ರಕಾರ six by two into bracket two A plus N minus one ಅಂದರೆ ಸಿಕ್ಸ್ ಮೈನಸ್ ಒನ್ ಫೈವ್ ಬರ್ತದೆ. ಫೈವ್ ಡಿ ಈಕ್ವಲ್ ಟು ಎಷ್ಟಾಯ್ತು ನಿಮ್ಗೆ? ಫಾರ್ಟಿ ಟು ಆಯಿತು, ಸರಿನಾ? ಈ ಎರಡು ಒಂದಲೇ ಎರಡು ಮೂರಲೇ, ಈ ಮೂರು ಆ ಕಡೆ ಪಕ್ಷಾಂತರ ಮಾಡ್ರಿ. Two A plus five D equal to forty two divided by three ಅಂದ್ರೆ two A plus five D equal to ಮೂರು ಒಂದಲೇ ಮೂರು, ಮೂರು ನಾಲ್ಕಲೇ ಹನ್ನೆರಡು, ಮೂರು ಒಂದಲೇ ಮೂರು, ಮೂರು ನಾಲ್ಕಲೇ ಹನ್ನೆರಡು. ಇದಕ್ಕೆ ಸಮೀಕರಣ ಒಂದು ಅಂತ ಕರೀರಿ, ಸರಿನಾ? ಇನ್ನು ಅದರ ಹತ್ತನೇ ಮತ್ತು ಮೂವತ್ತನೇ ಪದಗಳ ಅನುಪಾತ. ಹತ್ತನೇ ಮೊದಲ ಶ್ರೇಣಿಯ ಮೊದಲ ಒಂದು ಸಮಾಂತರ ಶ್ರೇಣಿ ಮೊದಲ ಆರು ಪದಗಳ ಮೊತ್ತ ಇತ್ತು, ಅದಕ್ಕೆ ಸಿಕ್ಸ್ ಹಾಕಿದ್ರಿ. ಈಗ ಅದರ ಹತ್ತನೇ ಮತ್ತು ಮೂವತ್ತನೇ ಪದಗಳ ಅನುಪಾತ ಕೊಡ್ತಾನೆ. ಹತ್ತನೇ ಮತ್ತು ಎಷ್ಟನೇ ಪದ? ಮೂವತ್ತನೇ ಪದ. ಮೂವತ್ತನೇ ಪದ ಅಂದರೆ ಎ ಥರ್ಟಿ. ಇದು ಒಂದು ಅನುಪಾತ ಮೂರಿದೆ, ಹಾಗಾಗಿ ಒನ್ ಅಪಾನ್ ತ್ರೀ ಬರೆಯೋಣ. ಒನ್ is to three ಇದೆ. ಆದರೆ ಮೊದಲ ಪದ ಮತ್ತು ಹದಿಮೂರನೇ ಪದವನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಎ ಟೆನ್ ಅಂದರೆ ಹೆಂಗೆ ಬರಿತೀರಿ? ಇದನ್ನ ಎ ಪ್ಲಸ್ ನೈನ್ ಡಿ ಬರೀರಿ. ಎ ಥರ್ಟಿ ಅಂದರೆ ಹೆಂಗೆ ಬರಿತೀರಿ? A plus twenty nine D ಬರೀತೀರಿ. Equal to ಎಷ್ಟು ಬರ್ತದೆ? ಒನ್ ಬೈ ತ್ರೀ ಬರ್ತದೆ. ಇದನ್ನು ಓರೆ ಗುಣಾಕಾರ ಮಾಡ್ತಕ್ಕಂಥ ಕೆಲಸ ಮಾಡಿರಿ. Three into bracket A plus nine D equal to ಎಷ್ಟಾಗ್ತದೆ? A plus twenty nine D ಆಗ್ತದೆ. ಈಗ ತ್ರೀ ಎ ಪ್ಲಸ್ ಮೂರು ಒಂಬತ್ತಲೆ ಇಪ್ಪತ್ತೇಳು D equal to A plus twenty nine D ಆಗ್ತದೆ. ಈಗ three A plus twenty seven D minus A minus twenty nine D equal to ಎಷ್ಟಾಯಿತು? ಝೀರೋ ಆಯಿತು. ತ್ರೀ ಎ ಮೈನಸ್ ಎ ಅಂದರೆ ಎಷ್ಟಾಯಿತು? ಟೂ ಎ ಆಯಿತು. ಆಮೇಲೆ twenty seven minus twenty nine ಅಂದರೆ ಮೈನಸ್ ಟು ಡಿ ಆಯಿತು. ಈಕ್ವಲ್ ಟು ಎಷ್ಟಾಯಿತು? ಝೀರೋ ಆಯಿತು. ಇಲ್ಲಿ ಇನ್ನೊಂದು ಸಮೀಕರಣ ಬಂದದ್ದು ನೋಡ್ರಿ, ಏನಿದೆ ಅದು? Two A plus five D equal to fourteen ಇದೆ. Two A plus five D two A plus five D equal to ಎಷ್ಟಿದೆ? ಫೋರ್ಟೀನ್ ಇದೆ. ಇದನ್ನು ಇದ್ರ ಕೆಳಗೆ ಬರ್ಕೋರಿ. Two A plus five D ನೋಡ್ರಿ, ಮತ್ತೊಂದು ಸಲ two A plus five D equal to fourteen ಮೊದಲನೇ ದತ್ತಾಂಶ ಬಳಸಿ ತೊಗೊಂಡಿದ್ದೀರ ಅಂತ ಬಂದಿದೆ ಈಗಾಗಲೇ. ಇದನ್ನ ಇಲ್ಲಿ ಬಳಸ್ಕೊಳ್ಳೋಣ. ಈಗ ಇವೆರಡು ಸಮೀಕರಣಗಳನ್ನ ಕಳಿಬೇಕು. ಕಳೆಯಲಾಗಿ ಇದು ಮೈನಸ್ ಆಯ್ತು, ಮೈನಸ್ ಆಯ್ತು, ಇದು ಮೈನಸ್ ಆಯಿತು. ಟು ಎ ಟು ಎ ಹೊಡೆದಾಕ್ರಿ. ಎರಡೂ ಮೈನಸ್ ಇರೋದ್ರಿಂದ ಕೂಡಿಸ್ಬೇಕು. ಮೈನಸ್ ಸೆವೆನ್ ಡಿ ಆಯ್ತು ಅದು. Minus seven D equal to minus fourteen ಆಗ್ತದೆ. ಅಂದ್ರೆ ಡಿ ಈಕ್ವಲ್ ಟು ಎಷ್ಟು ಬಂತು? Minus fourteen divided by minus seven ಅಲ್ಲ. ಈ ಮೈನಸ್ ಏಳನ್ನ ಆ ಕಡೆ ಪಕ್ಷಾಂತರ ಮಾಡೋಣ. ಏಳೊಂದ್ಲೇ ಏಳು ಎರಡ್ಲೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆಕೈತಿ. ಡಿ ಈಕ್ವಲ್ ಟು ಎಷ್ಟು ಬಂತು? ಎರಡು ಬಂತು. ಇದನ್ನು ಒಂದೇ ಸಮೀಕರಣ ತುಂಬ್ರಿ. ಒಂದೇ ಸಮೀಕರಣ ಏನದ ನಿಮ್ಗೆ?
Two A plus five D equal to fourteen ಇದೆ. Two A plus five D equal to fourteen ಇದೆ. ಇದು ಒಂದನೇ ಸಮೀಕರಣ. ಇಲ್ಲ ಎರಡನೇದ್ರ ತುಂಬಿದ್ರೂ ಸರಳ ಆಕೈತಿನೂ ಇರಲಿ, ತೊಗೊಂಡಿದ್ದೀನಿ ಇದನ್ನು. ಡಿ ಎರಡು ಇದೆಲ್ಲ ಹಾಕ್ರಿ. Two A plus five into two equal to ಎಷ್ಟು? ಫೋರ್ಟೀನ್ ಬರೆಯೋಣ. ಡಿನ ಬೆಲೆ ಏನು ಹಾಕಿದ್ದೀನಿ, ಎರಡನ್ನು ಆದೇಶಿಸ್ಕೊಂಡಿದ್ದೀನಿ. ಟೂ ಎ ಪ್ಲಸ್ ಐದು ಎರಡಲೇ ಎಷ್ಟು? ಹತ್ತು ಈಕ್ವಲ್ ಟು ಎಷ್ಟು ಆಯ್ತು ನೋಡ್ರಿ, ಹದಿನಾಲ್ಕು ಆಯ್ತು. ಅಂದರೆ ಟೂ ಎ ಈಕ್ವಲ್ ಟು ಹದಿನಾಲ್ಕು ಮೈನಸ್ ಹತ್ತು, ಹದಿನಾಲ್ಕರಾಗ ಹತ್ತು ಹೋದರೆ ಎಷ್ಟು ಬಂತು? ನಾಲ್ಕು ಬಂತು. ಅಂದರೆ ಎ ಈಕ್ವಲ್ ಟು ಎಷ್ಟಾಯಿತು? ನಾಲ್ಕು ಬಾಗ್ಲೆ ಎರಡು, ಎರಡು ಒಂದಲೇ ಎರಡು ಎರಡಲೇ, ಎನ ಬೆಲೆ ಎರಡು ಬಂತು. ಪ್ರಶ್ನೆ ಏನು ಕೇಳಿದಾರೆ ನೋಡ್ರಿ ಇಲ್ಲಿ, ಪ್ರಶ್ನೆ ಏನು ಕೇಳಿದಾರೆ? ಮೊದಲ ಪದ ಮತ್ತು ಹದಿಮೂರನೇ ಪದ ಕಂಡು, ಮೊದಲನೇ ಪದ ಸಿಕ್ತೀಗ ಹದ್ ಹದಿಮೂರನೇ ಪದ ಕಂಡುಹಿಡಿದ. ಈಗ ಮೊದಲ ಪದ ಮೊದಲ ಪದ ಎಷ್ಟು ಬಂತು? Equal to A equal to ಎಷ್ಟು ಬಂತು ನೋಡ್ರಿ, ಎರಡು ಬಂತು, ಎರಡು. ಇನ್ನು ಹದಿಮೂರನೇ ಪದ, ಹದಿಮೂರನೇ ಪದ ಕಂಡುಹಿಡೀರಿ ಅಂದಾಗ ಹದಿಮೂರನೇ ಪದ ಅಂದ್ರೆ ಅದನ್ನ ಹೆಂಗೆ ಬರೀತೀರಿ? ಎ ಥರ್ಟೀನ್ ಅಂತ ಬರೀತೀರಿ. ಎ ಥರ್ಟೀನ್ ಅಂದ್ರೆ ಎಷ್ಟು ಆಕತಿ? ಎ ಪ್ಲಸ್ ಟ್ವೆಲ್ವ್ ಡಿ ಆಗ್ತೈತಿ. A thirteen equal to A plus twelve into D ಆಗ್ತದೆ. ಈಗ ಎದ ಬೆಲೆ ಗೊತ್ತೈತೆ ನಿಮಗೆ ಇಲ್ಲಿ, ಎ ಈಕ್ವಲ್ ಟು ಎಷ್ಟಿದೆ? ಎರಡು ಹಾಕ್ರಿ, ಎರಡು ಪ್ಲಸ್ ಹನ್ನೆರಡು ಡಿ. ಡಿನ ಬೆಲೆ ಗೊತ್ತೈತೆ ನೋಡ್ರಿ, ಈಗ ತಾನೇ ಕಂಡು ಹಿಡ್ಕೊಂಡಿದ್ರಿ, ಎಷ್ಟು ಬಂತಲ್ಲ? ಡಿ ಎಷ್ಟು ಬಂದಿದೆ? ಎರಡು ಬಂದಿದೆ. ಡಿನೂ ಕೂಡ ಎರಡು ಬಂದಿದೆ, ಎನು ಕೂಡ ಎರಡು ಬಂದಿದೆ. ಸರಿ, ಈಗ ಎರಡು ಹಾಕ್ರಿ ಇಲ್ಲಿ, ಎರಡು ಪ್ಲಸ್ ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕೆ ಎರಡು ಕೂಡಿಸಿದ್ರೆ ಎಷ್ಟು ಬಂತು? ಇಪ್ಪತ್ತಾರು ಬಂತು. ಇದು ನಿಮಗೆ ಹದಿಮೂರನೇ ಪದ. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ, ಏನು ಮಾಡ್ಬೇಕಂತ ಸ್ವಲ್ಪ ವಿಚಾರ ಮಾಡಿ. ಒಂದು ಸಮಾಂತರ ಶ್ರೇಣಿಯ ಒಂದು ಸಮಾಂತರ ಶ್ರೇಣಿಯ ಹನ್ನೊಂದನೇ ಪದ ಅಂದರೆ ಎ ಎಲೆವನ್ ಮತ್ತು ಹದಿನೆಂಟನೇ ಪದ ಅಂದರೆ ಎ ಏಯ್ಟೀನ್, ಇದರ ಅನುಪಾತ ಎರಡು ಅನುಪಾತ ಮೂರು ಇದೆ, ಅಂದರೆ ಟೂ ಅಪಾನ್ ತ್ರೀ ಇದೆ. ಅದರ ಮೊದಲ ಐದು ಪದಗಳ ಮೊತ್ತ ಮತ್ತು ಮೊದಲ ಹತ್ತು ಪದಗಳ ಮೊತ್ತಗಳ ಅನುಪಾತ ಕಂಡುಹಿಡಿಯಿರಿ. ಇದು ಪ್ರಶ್ನೆ. ಮೊದಲ ಐದು ಪದಗಳ ಮೊತ್ತ ಅಂದರೆ ಎಸ್ ಫೈವ್, ಮೊದಲ ಹತ್ತು ಪದಗಳ ಮೊತ್ತ ಅಂದರೆ ಎಸ್ ಟೆನ್. ಈ ಅನುಪಾತವನ್ನು ಕೇಳಿದ್ದಾರೆ, ಇದನ್ನು ಕೊಟ್ಟಿದ್ದಾರೆ, ಇದನ್ನು ಉಪಯೋಗ ಮಾಡೋಣ. ಎ ಎಲೆವನ್ ಅಂದರೆ ಏನು ಬರೀತೀರಿ? A plus ten D. A eighteen ಅಂದರೆ ಏನು ಬರೀತೀರಿ? A plus nine D equal to ಎಷ್ಟಾಯಿತು? ಟೂ ಡಿವೈಡೆಡ್ ಬೈ ತ್ರೀ ಆಯಿತು. ಈಗ ಓರೆ ಗುಣಾಕಾರ ಮಾಡ್ಕೊಳ್ಳಿ. Three A three A plus thirty D equal to two A plus eighteen D ಆಗ್ತೈತೆ ನೋಡ್ರಿ. Three A plus thirty D equal to ಎರಡನೇ ಗುಣಾಕಾರ ಆಗತ್ತೈತಿ ಇಲ್ಲಿ, ಎರಡು ಎ ಪ್ಲಸ್ ಎರಡು ಒಂಬತ್ತಲೆ ಹದಿನೆಂಟು ಡಿ ಆಯಿತು. Three A minus two A equal to eighteen D minus thirty D. D ಒಂದು ಕಡೆ ಮಾಡ್ಕೊರಿ, ಎ ಒಂದು ಕಡೆ ಮಾಡ್ಕೊರಿ.
ಸರ್.
ಹಾಂ ಹೇಳಮ್ಮ, ಹೇಳು ಹೇಳು.
ಅದು ಎ ಎ ಏಯ್ಟೀನ್ ಅಂದ್ರೆ A plus ಸೆವೆಂಟೀನ್ ಡಿ ಅಲ್ರಿ?
ಎ ಏಯ್ಟೀನ್ ಅಂತ ಐತೆನಲ್ಲಿ. ಹಾಂ, ಸೆವೆಂಟೀನ್ ಡಿ ಇಲ್ಲ, is correct, you are correct hundred ಪರ್ಸೆಂಟ್ಲಿ. ನಾನು ಮಿಸ್ಟೇಕ್ ಮಾಡೇನಿ ನೋಡಿ, ನಾನು ಮಿಸ್ಟೇಕ್ ಮಾಡೇನಿ, ಸರಿ ಮಾಡ್ತೇನೆ ಈಗ ನೋಡು. ನಾನು ಅದು ಎಸ್ ಟೆನ್ ಬರೆಯೋ ಲಕ್ಷ, ಅದು ಟೆನ್ ಒಂದಿತ್ತಲ್ಲ ಅದ್ರ ಕಡೆ ಲಕ್ಷ ಹೋಯ್ತು. ಹಾಂ, ಇದು ಎ ಪ್ಲಸ್ ಎಷ್ಟಾಯಿತು ಅಂತಂದ್ರೆ ಎ ಏಯ್ಟೀನ್ ಅಂದರೆ ಎ ಪ್ಲಸ್ ಸೆವೆಂಟೀನ್ ಡಿ ಆಯಿತು, ಸೆವೆಂಟೀನ್ ಡಿ ಆಯಿತು. ಈಗ ಓರೆ ಗುಣಾಕಾರ ಮಾಡ್ಕೊರಿ. Three A three into bracket A plus ten D equal to two into bracket A plus seventeen D ಆಯಿತು. ಈಗ ಸುಲಭ ಸುಲಭೀಕರಣ ಮಾಡೋಣ. Three into A three A, ಹತ್ತು ಮೂರಲೆ ಮೂವತ್ತು ಡಿ ಈಕ್ವಲ್ ಟು ಎಷ್ಟಾಯ್ತು? ಟು ಎ ಪ್ಲಸ್ ಹದಿನೇಳು ಎರಡಲೆ ಮೂವತ್ತ್ನಾಲ್ಕು ಡಿ ಆಯಿತು. ಎದ್ದು ಒಂದು ಕಡೆ ಮಾಡ್ಕೊರಿ, ಡಿದು ಒಂದು ಕಡೆ ಮಾಡ್ಕೊರಿ. Three A minus two A, three A minus two A equal to thirty four D minus thirty D ಆಗ್ತದೆ. ಇಲ್ಲಿ A three A minus two A ಅಂದರೆ ಎ ಬಂತು, A equal to four D ಆಗ್ತದೆ. ಇದರಿಂದ ಏನು ಕಂಡು ಬರ್ತದೆ ನಮಗೆ? A equal to four D ಅಂತಕ್ಕಂಥದ್ದು ಕಂಡು ಬರ್ತದೆ. ಇದಕ್ಕೆ ಸಮೀಕರಣ ಒಂದಂದ್ರೆ ಇನ್ನು ಮುಂದೆ ಬಳಕೆ ಮಾಡ್ಕೊಳ್ಳೋಣ. ನಮಗೇನು ಕಂಡು ಹಿಡಿಯಕ್ಕೆ ಹೇಳ್ಯಾರ? S five S S five S ten, S five ಮತ್ತು ಎಸ್ ಟೆನ್ ನೋಡ್ರಿ. ಎಸ್ ಫೈವ್ ಕೇಳಿದ್ದೇನಿದೆ ನಿಮಗೆ? ಎಸ್ ಫೈವ್ ಮತ್ತು ಎಸ್ ಟೆನ್ ಇವುಗಳ ಅನುಪಾತ ಕೊಟ್ಟಿದ್ದಾರೆ, ಕೇಳಿದ್ದಾರೆ ನಿಮಗೆ. S five is to S ten. S five ಅಂದರೆ ಏನು? Five by two into bracket two A plus four D, two A plus four D. ಹಂಗ ಎಸ್ ಟೆನ್ ಅಂದ್ರೆ ten by two, ten by two into bracket two A plus ten minus one ಅಂದ್ರೆ ನೈನ್, ನೈನ್ ಡಿ ಆಯಿತು. ಈಗ ಸುಲಭೀಕರಣ ಮಾಡ್ಬೇಕಿದ್ನ. Five by two, ten by two becomes two by ten. Five by two divided by ten by two ಐತೆ, ಅದು ಟೂ ಬೈ ಟೆನ್ ಬರೆಯೋಣ. ಇಂಟು ನೋಡ್ರಿ, two A plus four D ಇದೆ. ಎ ಅಂದರೆ ಎಷ್ಟೈತಿ? ಫೋರ್ ಡಿ ಐತಿ. ಟೂ ಇಂಟು ಎದ ಬೆಲೆ ಫೋರ್ ಡಿ ಹಾಕ್ರಿ ಇಲ್ಲಿ. A equal to four D ಇದೆ, ಇದು ಒಂದನೇ ಸಮೀಕರಣ ಉಪಯೋಗ ಮಾಡ್ಕೊಳತ್ತೀನಿ ನಾ. ಪ್ಲಸ್ ಫೋರ್ ಡಿ ಬರೆಯೋಣ, whole divided by two A, two into A ಅಂದರೆ ಎಷ್ಟಿದೆ? ಫೋರ್ ಡಿ ಇದೆ, ಫೋರ್ ಡಿ ಹಾಕ್ರಿ. Plus nine D, nine D ಹಾಗೆ ಬರೆಯೋಣ. ನೆಕ್ಸ್ಟ್ ನೈನ್ ಡಿ ಐತೆಲ್ಲ, ನೈನ್ ಡಿ ಹಾಗೆ ಬರೆಯೋಣ. ಈಗ ನೋಡ್ರಿ, ಎರಡು ಎರಡು ಕ್ಯಾನ್ಸಲ್ ಆತ, ಇದೊಂದಲೇ ಐದು ಎರಡಲೇ, ಇಲ್ಲಿ ಎಷ್ಟು ಉಳಿತು? ಒನ್ ಬೈ ಟೂ ಉಳಿತು. ಈ ಎರಡು ಎರಡು ನೇರವಾಗಿ ಕಟ್ ಮಾಡಕ್ಕೆ ಹೋಗ್ಬೇಡ, ಹಂಗೆ ಬರೋದಿಲ್ಲ ಅದು. ಒನ್ ಬೈ ಟು ಉಳಿತಿಲ್ಲಿ, ಇಂಟು ಎರಡು ನಾಲ್ಕಲೆ ಎಂಟು, ಎಂಟು ಡಿ ಪ್ಲಸ್ ನಾಲ್ಕು ಡಿ, ಇದು ಎಂಟು ಡಿ ಎರಡು ನಾಲ್ಕಲೆ ಎಂಟ, ಎಂಟು ಡಿ ಪ್ಲಸ್ ಒಂಬತ್ತು ಡಿ, ಒಂಬತ್ತು ಡಿ. ಈಗ ನೋಡ್ರಿ, ಒನ್ ಬೈ ಟು ಇಂಟು ಎಂಟ ನಾಲ್ಕು ಹನ್ನೆರಡು ಆತು, ಹನ್ನೆರಡು ಡಿ ಬಾಗ್ಲೆ ಒಂಬತ್ತ ಒಂದು ಎಂಟ ಹದಿನೇಳು ಆಯಿತು, ಹದಿನೇಳು ಡಿ ಆಯಿತು. ಎರಡು ಒಂದಲೇ ಎರಡು ಆರ್ಲೆ ಡಿ ಡಿ ಕ್ಯಾನ್ಸಲ್ ಆಯ್ತು, six by seventeen, six divided by seventeen ಉಳಿತು. ಅಂದರೆ ಇದರ ಅರ್ಥ ಐದು ಪದಗಳ ಮೊತ್ತ ಮತ್ತು ಹತ್ತು ಪದಗಳ ಮೊತ್ತ. ಆದ್ದರಿಂದ S five is to S ten, ಐದು ಪದಗಳ ಮೊತ್ತ ಮತ್ತು ಹತ್ತು ಪದಗಳ ಮೊತ್ತಗಳ ಅನುಪಾತ ಆರು ಹದಿನೇಳು ಅಂಶ ಅಂದರೆ ಆರು ಅನುಪಾತ ಹದಿನೇಳು ಅಂತಕ್ಕಂಥದ್ದನ್ನು ನೋಡ್ತೀವಿ. ಇದಿಷ್ಟು ಈ ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ, ಏನು ಮಾಡ್ಬೇಕಂತ ಲಕ್ಷ್ಯ ಕೊಡ್ರಿ. ನೋಡ್ರಿ, ಐದು ಧನ ಪೂರ್ಣಾಂಕಗಳ ಸಮಾಂತರ ಶ್ರೇಣಿಯೊಳಗದವ, ಮಧ್ಯದ ಮೂರು ಪದಗಳ ಮೊತ್ತವನ್ನು ಕೊಟ್ಟಿದ್ದಾರೆ ಇಪ್ಪತ್ನಾಲ್ಕು ಅಂತ. ಈಗ ಐದು ಧನ ಪೂರ್ಣಾಂಕಗಳನ್ನ ಹೆಂಗೆ ತಗೋಬೇಕಂದ್ರೆ ನೀವು ಐದು ಧನ ಪೂರ್ಣಾಂಕಗಳು ಅವು ಸಮಾಂತರ ಶ್ರೇಣಿಯಲ್ಲಿ ಇರುವಂಗ ಹೆಂಗೆ ತಗೋಬೇಕಂದ್ರೆ A minus two D, A minus D, A, A plus D, A plus two D ಅಂತ ತಗೋಬೇಕು. A minus two D, A minus D, A minus two D, A minus D, A comma ಇಲ್ಲಿ ಇವೆರಡು ಚಿಹ್ನೆ ಚೇಂಜ್ ಮಾಡಿ ನೆಕ್ಸ್ಟ್ ಬರ್ಬಿಡ್ರಿ. A plus D comma A plus two D ಬರ್ತದೆ. ಇವು ಸಮಾಂತರ ಶ್ರೇಣಿಯಲ್ಲಿ ಇರುವಂಗ ಐದು ಪದಗಳು. ಈ ಕ್ರಮವನ್ನು ಸ್ವಲ್ಪ ಎಲ್ಲರೂ ಸರಿಯಾಗಿ ಗಮನಿಸಿ ನೆನಪಿನಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು, ಸರಿನಾ? ಈಗ ದತ್ತಾಂಶಕ್ಕೆ ಬರೋಣ. ಮಧ್ಯದ ಮೂರು ಪದಗಳ ಮೊತ್ತ ಕೊಟ್ಟಿದ್ದಾರೆ. ಮಧ್ಯದ ಮೂರು ಪದಗಳು ಅಂದ್ರೆ ಯಾವುವು? ಇವು ನಡುವಿನ ಮೂರು ಪದಗಳು. ಮಧ್ಯದ ಮೂರು ಪದಗಳ ಮೊತ್ತ, ಮಧ್ಯದ ಮೂರು ಪದಗಳ ಮೊತ್ತವನ್ನ ಎಷ್ಟಂತ ಕೊಟ್ಟಿದ್ದಾರೆ? ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಬರ್ಕೋರಿ ಅದನ್ನ. ಮತ್ತೆ ಇವತ್ತನ್ನು ಕೂಡಿಸ್ಕೊಂಬೇಡ್ರಿ. A minus D plus A plus A plus D, ಮಧ್ಯದ ಮೂರು ಪದಗಳನ್ನು ಕೂಡಿಸ್ಕೊಂಡೆ, ಅದೆಷ್ಟು ಕೊಟ್ಟು ನಿಮ್ಗೆ? ಇಪ್ಪತ್ನಾಲ್ಕನ್ನ ಕೊಡ್ತದ. Minus D plus D cancel ಆಯಿತು. Three A equal to twenty four ಅಂದ್ರೆ A equal to twenty four divided by three, ಮೂರು ಒಂದ್ಲೆ ಮೂರು ಎಂಟ್ಲೆ, ಎದ ಬೆಲೆ ಎಷ್ಟಾಯಿತು? ಎಂಟಾಯಿತು. ಇನ್ನು ಎರಡನೇ ದತ್ತಾಂಶಕ್ಕೆ ಬರೋಣ. ಮೊದಲ ಹಾಗೂ ಐದನೇ ಪದಗಳ ಗುಣಲಬ್ಧ ನಲವತ್ತೆಂಟದ. ಮೊದಲನೇ ಪದ ಎ ಮೈನಸ್ ಟು ಡಿ ಅದ, ಐದನೇ ಪದ ಎ ಪ್ಲಸ್ ಟು ಡಿ ಅದ, ಇದ್ರ ಗುಣಲಬ್ಧ ನಲವತ್ತೆಂಟದ. A minus two D, A minus two D into A plus two D, ಮೊದಲ ಮತ್ತು ಕೊನೆಯ ಪದಗಳ ಗುಣಲಬ್ಧ ನಲವತ್ತೆಂಟು ಆಗಿದೆ. ನೋಡ್ರಿ, ನಲವತ್ತೆಂಟು ಐದನ ನಲವತ್ತೆಂಟು ಆಗೈತೆ. ಹಾಗಾದರೆ ಶ್ರೇಣಿಯ ಪದಗಳನ್ನು ಕಂಡುಹಿಡೀರಿ.
A square minus four D square ಆಯ್ತಲ್ಲ ಇದು. A square minus four D square equal to forty eight ಆಯ್ತು. A minus B into A plus B equal to A square minus B square ಸೂತ್ರ ಹಾಕಿದ್ದೀನಿ. ಟು ಡಿ ಹೋಲ್ ಸ್ಕ್ವೇರ್ ಅದ ಎರಡನೇದ, ಅಂದ್ರೆ ಫೋರ್ ಡಿ ಸ್ಕ್ವೇರ್ ಆಯ್ತು. ಗೊತ್ತಾಗ್ತದೆ ಸರಳದ. ಈಗ ಏನು ಗೊತ್ತಾಗೈತೆ ನಮ್ಗೆ? ಎ ಎಂಟು ಬಂದದ ನೋಡಿಲ್ಲಿ, ಎಂಟು ಹಾಕ್ರಿ ಇಲ್ಲಿ, ಎಂಟರ ವರ್ಗ minus four D square equal to ಎಷ್ಟಾಯ್ತು? ಫಾರ್ಟಿ ಏಯ್ಟ್ ಆಯ್ತು. ಎಂಟರ ವರ್ಗ ಅರವತ್ನಾಲ್ಕು, ಆ ನಲ್ವತ್ತೆಂಟು ಈ ಕಡೆ ತೊಗೊಂಬರ್ರಿ, ಮೈನಸ್ ಫಾರ್ಟಿ ಏಯ್ಟ್ ಆಯ್ತು. ಫೋರ್ ಡಿ ಸ್ಕ್ವೇರ್ ಆಯ್ತು, ಇದನ್ನ ಆ ಕಡೆ ಹೋದ್ರೆ ಪ್ಲಸ್ ಫೋರ್ ಡಿ ಸ್ಕ್ವೇರ್ ಆಯ್ತು. ಅರವತ್ನಾಲ್ಕರೊಳಗೆ ಅರವತ್ನಾಲ್ಕರಾಗ ನಲ್ವತ್ತೆಂಟು ಕಳೆದ್ರೆ ಹದಿನಾರು, ಹದಿನಾರು equal to four D square. Correct ಐತಿಲ್ಲ ನೋಡ್ರಿ. ಅರವತ್ನಾಲ್ಕರ ನಲ್ವತ್ತೆಂಟು ಹೊಡ್ದ ಹೋದ್ರೆ ಎಸ್, ನನ್ನ ಪ್ರಕಾರ ಅಂತೂ ಕರೆಕ್ಟ್ ಐತಿ. ನಾಲ್ಕು ಒಂದ್ಲೆ ನಾಲ್ಕು ನಾಲ್ಕಲೆ ಅಂದ್ರೆ four equal to D square ಆಯ್ತು. ಅಂದ್ರೆ ಡಿ ಈಕ್ವಲ್ ಟು ಎಷ್ಟಾಯ್ತು? ಪ್ಲಸ್ ಆರ್ ಮೈನಸ್ ವರ್ಗಮೂಲ ನಾಲ್ಕು, ಅಂದ್ರೆ ಡಿದ ಬೆಲೆ ಪ್ಲಸ್ ಆರ್ ಮೈನಸ್ ಟು. ಈಗ ನಾನು D equal to plus two ತಗೊಂಡ ಪದಗಳನ್ನು ಬರಿತೀನಿ. ಎ ಈಕ್ವಲ್ ಟು ಎಷ್ಟು? ಎಂಟದ. ಎ ಈಕ್ವಲ್ ಟು ಎಂಟು ಮತ್ತು D equal to D equal to ಎರಡು ಆದರೆ ಎರಡು ಆದರೆ ಶ್ರೇಣಿಯ ಪದಗಳು ಶ್ರೇಣಿಯ ಪದಗಳು ಏನಾಗ್ತವೆ ನೋಡ್ರಿ. A minus two D, A minus D, A comma A plus D comma A plus two D, ಈ ರೀತಿ ಪದಗಳನ್ನು ತಗೊಂಡಿದ್ದೀರಿ ನಾವು, ಹೌದಾ? ಎ ಮೈನಸ್ ಟು ಡಿ ಅಂದರೆ ಎಂಟು ಮೈನಸ್ ಎರಡು ಗುಂಡ್ಲೆ ಎರಡು ನಾಲ್ಕು, ಎಂಟು ಮೈನಸ್ ಎರಡು ಎಂಟು, ನೆಕ್ಸ್ಟ್ ಎಂಟು ಪ್ಲಸ್ ಎರಡು ಎಂಟು ಪ್ಲಸ್ ನಾಲ್ಕಲ್ಲ, ಎರಡು ಎರಡಲೆ ನಾಲ್ಕು. ಡಿ ಎರಡು ತೊಗೊಂಡಿದ್ದೀರಿ. ಎಂಟರ ನಾಲ್ಕು ಹೋದ್ರೆ ನಾಲ್ಕು, ಎಂಟರಾಗ ಎರಡು ಹೋದ್ರೆ ಆರು, ಆಮೇಲೆ ಎಂಟು, ಎಂಟಕ್ಕೆ ಎರಡು ಕೂಡಿಸಿದ್ರೆ ಹತ್ತು, ಎಂಟಕ್ಕೆ ನಾಲ್ಕು ಕೂಡಿಸಿದ್ರೆ ಹನ್ನೆರಡು. ಇನ್ನು ಡಿ ಮೈನಸ್ ಎರಡು ತೊಗೊಂಡು ಬರೆದ್ರೆ ಇವ ಪದಗಳು ಬರ್ತಾವೆ, ಉಲ್ಟಾ ಬರ್ತಾವೆ. ಹನ್ನೆರಡು ಹತ್ತು ಎಂಟು ಆರು ನಾಲ್ಕು ಬರ್ತದೆ. ಅದನ್ನು ನೀವೇ ಮಾಡ್ರಿ, ನಿಮಗೆ ಬಿಟ್ಟಿರ್ತೀನಿ. ಮುಂದಿನ ಪ್ರಶ್ನೆ ಏನಿದೆ ಅಂತ ಗಮನಿಸ್ರಿ. ಹದಿನೆಂಟನೇ ಪ್ರಶ್ನೆ. ಸಮಾಂತರ ಶ್ರೇಣಿಯ ಮೊದಲ ಪದ ಎರಡಿದೆ. ಸಮಾಂತರ ಶ್ರೇಣಿಯ ಮೊದಲ ಪದ ಎರಡಿದೆ. ಸಮಾಂತರ ಶ್ರೇಣಿಯ ಮೊದಲ ಪದ ಅಂದ್ರೆ ಯಾವುದು? ಎ ಈಕ್ವಲ್ ಟು ಎಷ್ಟು? ಎರಡಿದೆ. ಮೊದಲ ಐದು ಪದಗಳ ಮೊತ್ತವು ನಂತರದ ಐದು ಪದಗಳ ಮೊತ್ತದ ನಾಲ್ಕನೇ ಒಂದು ಭಾಗವಾಗಿದೆ. ಆಮೇಲೆ ಇನ್ನೊಂದು A twenty minus one one two ಕೊಟ್ಟಾನ. ಅಲ್ಲಿ ಮೈನಸ್ ಆ ಕಡೆ ಹೋಗೈತೆ, ಇಲ್ಲಿ ಒನ್ ಒನ್ ಟು ಬಂದೈತೆ ನೋಡ್ರಿ, ಮೈನಸ್ ಒನ್ ಒನ್ ಟು. ಅದನ್ನು ಸಾಧಿಸ್ಬೇಕು. ಎ ಟ್ವೆಂಟಿ ನಾವು ಎಸ್ ಟ್ವೆಂಟಿ ಕಂಡುಹಿಡಿಬೇಕು. ಇದು ದತ್ತಾಂಶ ಅಲ್ಲ, ಇದು ಸಾಧಿಸ್ಬೇಕು ನಾವು. A twenty equal to minus one one two ಎಂದು ಸಾಧಿಸಿ ಹಾಗೂ ಎಸ್ ಟ್ವೆಂಟಿ ಕಂಡುಹಿಡಿಬೇಕು. ಎಸ್ ಟ್ವೆಂಟಿ ಅಂತೂ ಕಂಡುಹಿಡಿಬೇಕು. ಸರಿ, ಎಸ್ ಟ್ವೆಂಟಿ ಕಂಡುಹಿಡಿಯೋಣ, ನೋಡೋಣ.
ಸಮಾಂತರ ಶ್ರೇಣಿಯ ಮೊದಲ ಪದ ಎರಡಿದೆ. ಮೊದಲ ಇದು ಇಲ್ಲೇ ಅಷ್ಟ ಇಷ್ಟ ಐತೆ ನೋಡ್ರಿ, ಇಲ್ಲೊಂದು ದತ್ತಾಂಶ ಐತಲ್ಲ, ಮೊದಲ ಐದು ಪದಗಳ ಮೊತ್ತವ ಏನೋ ಒಂದು ದತ್ತಾಂಶ ಕೊಟ್ಟದಲ್ಲ, ಇದನ್ನ ಉಪಯೋಗ ಮಾಡ್ಕೊಂಡ್ರೆ ಡಿ ತೆಗಿಬೇಕಷ್ಟೆ ನಾವು. ಮೊದಲ ಐದು ಪದಗಳ ಮೊತ್ತವಂದ್ರೆ ಎಸ್ ಫೈವ್ ಬರೀತೀರಿ, ಎಸ್ ಫೈವ್. ನಂತರದ ಐದು ಪದಗಳ ಮೊತ್ತ, ನಂತರದ ಐದು ಪದಗಳ ಮೊತ್ತ ಅಂದ್ರೆ ಎಸ್ ಟೆನ್ದೊಳಗೆ ಎಸ್ ಫೈವ್ ಕಳೀರಿ, ನಂತರದ ಐದು ಪದಗಳ ಸಿಗ್ತಾವ ಮೊತ್ತ. ಅದರ ನಾಲ್ಕನೇ ಒಂದು ಭಾಗ ಅಂದ್ರೆ ಒಂದು ನಾಲ್ಕಾಂಶ ಎಷ್ಟು? S five equal to one fourth of S ten minus S five ಇದೆ. ಈಗ ಫೋರ್ ಇಂಟು ಎಸ್ ಫೈವ್ ಅಂದರೆ five by two into bracket two A plus n minus one five minus one four D equal to, ಈ ನಾಲ್ಕು ಈ ಕಡೆ ಓರೆ ಗುಣಾಕಾರ ಮಾಡ್ಕೊಂಡಿದ್ದೀನಿ, ಎಸ್ ಫೈವ್ ವಿಸ್ತಾರ ಮಾಡ್ಕೊಂಡಿದ್ದೀನಿ, ಈ ಕಡೆ ಅಷ್ಟೇ ಇದನ್ನ ವಿಸ್ತಾರ ಮಾಡಿ ಬರ್ರಿ. Ten by two into bracket two A plus nine D ಆಯ್ತು ಇದು. ಆಮೇಲೆ ಮುಂದಿನ ನೋಡ್ರಿ, five by two minus minus five by two into bracket two A plus n minus one ಅಂದರೆ ಎಷ್ಟು? ಫೋರ್ ಡಿ ಆಯಿತು. ಸರಿನಾ? ಈಗ ಏನೇನು ಆಕೈತೆ ನೋಡ್ರಿ, ಎರಡೊಂದ್ಲೆ ಎರಡು ಎರಡ್ಲೆ ಇದನ್ನ ಹೊಡೆದಾಕ್ರಿ ಇಲ್ಲಿ. ಇಲ್ಲ ಅದನ್ನ ಏನು ಮಾಡ್ಬೋದಿತ್ತಂದ್ರೆ ಫೋರ್ ಎಸ್ ಫೈವ್ ಅದು ಮೈನಸ್ ಈ ಕಡೆ ತಂದ್ರೆ ಫೈವ್ ಎಸ್ ಫೈವ್ ಆಕೈತೆ, ಹಂಗೂ ಹೋಗ್ತಿದೆ, ಅದು ನಡೀತಿತ್ತು. ಒಂದು ಸ್ವಲ್ಪ ಎಕ್ಸ್ಟೆನ್ಷನ್ ಆಯ್ತಿದು, ಇರಲಿ. ಇನ್ನು ಮತ್ತೆ ತಿದ್ಕೊಳ್ತ ಕೂಡ್ರದು ಬೇಡ. ಐದೆರಡ್ಲೆ ಹತ್ತು, ಹತ್ತು into bracket two A plus four D ಇದು ಈಕ್ವಲ್ ಟು, ಇಲ್ಲೇ ಪ್ಲಸ್ ಎರಡು ತಗೋರಿ, ಪ್ಲಸ್ ಎರಡು ಬರ್ತದೆ. ಹತ್ತು into bracket two A plus nine D minus ಐದು into bracket two A plus ಎಷ್ಟಿದು four D. ಸರಿಯಾಗಿ ಲಕ್ಷ ಕೊಟ್ರೆ ಸಣ್ಣ ಪುಟ್ಟ ಮಿಸ್ಟೇಕ್ ಆಗೋ ಚಾನ್ಸ್ ಇರ್ತದೆ. ಇಲ್ಲಿ ಎರಡು ನಾನು ಎರಡಲಿಂದ ಕಟ್ತಾ ಹೊಡ್ಲಿಲ್ಲ, ಯಾಕಂದ್ರೆ ಇಲ್ಲೂ ಎರಡು ಐತಿ ಇಲ್ಲೂ ಎರಡು ಐತಿ, ಲಸ ತೊಗೊಳಕ್ಕೆ ಸರಳ ಆಗ್ತೈತಿ ಅಂತ ಹಂಗೆ ಉಳಿಸಿದ್ನ ಅದನ್ನ. ಹತ್ತು ಇಲ್ಲಿ ಒಳಗೆ ಗುಣಾಕಾರ ಆಗ್ಬೇಕು, ಐದು ಅಲ್ಲಿ ಒಳಗೆ ಗುಣಾಕಾರ ಆಗ್ಬೇಕು. ಈ ಎರಡು ಈ ಕಡೆ ಹೊರ ಗುಣಾಕಾರ ಮಾಡ್ಕೊಡ್ರಿ. ಇಪ್ಪತ್ತು into bracket two A plus four D ಬರ್ತದ. ಇಪ್ಪತ್ತು into bracket two A plus four D, two A plus four D equal to, ಇದನ್ನ ಗುಣಿಸಿ ಬರೀ ನಾವು ನೋಡ್ರಿ. ಗುಣಿಸಿದ್ರೆ ಎಷ್ಟಾಕೈತೆ ನೋಡ್ರಿ, ಹತ್ತೆರಡಲೆ ಇಪ್ಪತ್ತ, ಹತ್ತೆರಡಲೆ ಇಪ್ಪತ್ತು ಎ ಪ್ಲಸ್ ತೊಂಬತ್ತು ಡಿ, ಇಪ್ಪತ್ತು ಎ ಪ್ಲಸ್ ತೊಂಬತ್ತು ಡಿ, ತೊಂಬತ್ತು ಡಿ ಮೈನಸ್ ಹತ್ತು ಎ ಪ್ಲಸ್ ಇಪ್ಪತ್ತು ಡಿ, ಮೈನಸ್ ಹತ್ತು ಎ ಪ್ಲಸ್ ಇಪ್ಪತ್ತು ಡಿ. ಇನ್ನೊಂದ್ಸಲ ಕರೆಕ್ಟ್ ಐತಿ ನೋಡ್ಬಿಡ್ರಿ. ಮೈನಸ್ ಹತ್ತು A minus into plus minus ಇಪ್ಪತ್ತು ಡಿ, ಮೈನಸ್ ಇಪ್ಪತ್ತು ಡಿ, ಅದು ಇದು ಮೈನಸ್ ಟ್ವೆಂಟಿ ಡಿ ಆಗ್ತೈತೆ ನೋಡ್ರಿ. Minus twenty D, back side minus ಐತ್ಲ ಚಿಹ್ನ, ಹೊರಗಡೆ ಮೈನಸ್ ಚಿಹ್ನೆ ಇದೆ, ಮೈನಸ್ ಹತ್ತು ಎ ಮೈನಸ್ ಇಪ್ಪತ್ತು ಡಿ. ಓಕೆ, ಈಗ ಹ್ಞೂ ಇಪ್ಪತ್ತೆರಡಲೆ ನಲವತ್ತು ಎ, ಇಪ್ಪತ್ನಾಲ್ಕಲೆ ಎಂಬತ್ತು ಡಿ, ಇಪ್ಪತ್ನಾಲ್ಕಲೆ ಎಂಬತ್ತು ಎಂಬತ್ತು ಡಿ ಈಕ್ವಲ್ ಟು ಇಪ್ಪತ್ತೈದಾಗ ಹತ್ತೇ ಹೋದ್ರ ಹತ್ತೇ ಉಳೀತು, ತೊಂಬತ್ತು ಡಿದಾಗ ಇಪ್ಪತ್ತು ಡಿ ಕಳೆದ್ರ ಎಪ್ಪತ್ತು ಡಿ ಉಳೀತು, ಎಪ್ಪತ್ತು ಡಿ ಉಳೀತು. ನಲವತ್ತು ಎ ನಲವತ್ತು ಎ ಮೈನಸ್ ಹತ್ತು ಎ ಈಕ್ವಲ್ ಟು ಎಪ್ಪತ್ತು ಡಿ ಮೈನಸ್ ಎಂಬತ್ತು ಡಿ. ನಲ್ವತ್ತರಾಗ ಹತ್ತು ಹೋದ್ರ ಮೂವತ್ತು ಎ, ಎಪ್ಪತ್ತರಾಗ ಎಂಬತ್ತು ಹೋದ್ರ ಮೈನಸ್ ಹತ್ತು ಡಿ ಉಳೀತು, ಮೈನಸ್ ಹತ್ತು ಡಿ ಉಳೀತು. ಈಗ ಸೊನ್ನೆ ಸೊನ್ನೆ ಹೊಡೆದು ಬಿಡ್ರಿ, ಅಥವಾ ಹತ್ತು ಈ ಕಡೆ ತೊಗೊಂಡ್ಬಿಡ್ರಿ, ಭಾಗಾಕಾರ ಆಕತಿ. ತ್ರೀ ಎ ಈಕ್ವಲ್ ಟು ಎಷ್ಟಾಯ್ತು? ಮೈನಸ್ ಡಿ ಆಯ್ತು. ಒಂದು ಯಾವುದೋ ಬೆಲೆ ಗೊತ್ತೈತೆ ನೋಡ್ರಿ, ಎ ಎರಡು ಅದ, ಎ ಈಕ್ವಲ್ ಟು ಎರಡು ಅದ ಹಾಕ್ರಿ. Three into two equal to minus D ಅಂದ್ರೆ ಡಿ ಈಕ್ವಲ್ ಟು ಎಷ್ಟಾಯ್ತು? ಮೈನಸ್ ಆರ್ ಆಯ್ತು. ಎ ಅಂತೂ ಕೊಟ್ಟದಾರ, ಡಿ ಮೈನಸ್ ಆರ್ ಆಯಿತು. ಇನ್ನು ಅವ್ರು ಎಷ್ಟನೇ ಪದ? ಇಪ್ಪತ್ತನೇ ಪದ ಮೈನಸ್ ಒಂದೂರ ಹನ್ನೆರಡು ಬರ್ಬೇಕು. ಈಗ ಇಪ್ಪತ್ತನೇ ಪದ ಕಂಡುಹಿಡಿಯೋಣ. ಇಪ್ಪತ್ತನೇ ಪದ ಅಂದರೆ ಎ ಟ್ವೆಂಟಿ, ಇದನ್ನು ಬಿಡಿಸೋಣ. A plus nineteen D, A plus nineteen D. A ಅಂದರೆ ಎಷ್ಟೈತೆ ನೋಡ್ರಿ, ಎ ಎಷ್ಟು ಕೊಟ್ಟಿದ್ದು ಎರಡು ಅದ, ಎರಡು ಪ್ಲಸ್ ನೈನ್ಟೀನ್ ಇಂಟು ಡಿ ಅಂದರೆ ಎಷ್ಟೈತೆ ನೋಡ್ರಿ, ಮೈನಸ್ ಆರು ಐತೆ. ಹತ್ತೊಂಬತ್ತು ಆರ್ಲೆ ಎರಡು ಪ್ಲಸ್ ಇಂಟು ಮೈನಸ್ ಮೈನಸ್ ಆರೊಂಬತ್ತಲೆ ಐವತ್ನಾಲ್ಕು, ಐದು ಕೈಲ ಆರು ಒಂದ್ಲೆ ಆರು ಒಂದು ಐದು ಹನ್ನೊಂದು, ಒಂದೂರ ಹದಿನಾಲ್ಕು ಅಂದ್ರೆ ಮೈನಸ್ ಒಂದು ನೂರ ಹನ್ನೆರಡು ಬಂತಲ್ಲ. ಇಷ್ಟ ಸಾಧಿಸ್ಬೇಕಾಗಿತ್ತು ನಮ್ಗೆ. ಇಪ್ಪತ್ತನೇ ಪದ ಮೈನಸ್ ಒಂದು ನೂರ ಹನ್ನೆರಡು ಅಂತ ಸಾಧಿಸಿದ್ರಂದಿದ್ರು ಸಾಧಿಸಿದ್ವಿ, ಒಂದು ಕೆಲಸ ಆಯಿತು, ಒಂದು ಲೆಕ್ಕಾಚಾರ ಪೂರ್ಣ ಆಯಿತು. ಹಾಗೂ ಈ ಎಸ್ ಟ್ವೆಂಟಿ ಕಂಡುಹಿಡಿಯಿರಿ. ಎಸ್ ಟ್ವೆಂಟಿ ಅಂದ್ರೆ ಎಸ್ ಎನ್ ಸೂತ್ರ ಹಾಕಬೇಕು. S N is equal to N by two into bracket two A plus N minus one into D, two A plus N minus one into D ಇದು ಸೂತ್ರ. ಎಸ್ ಟ್ವೆಂಟಿ ಇಪ್ಪತ್ತು ಪದಗಳ ಮೊತ್ತ ಬೇಕಾಗಿದೆ. S twenty equal to twenty divided by two into bracket two A, two A A ಅಂದರೆ ಎರಡು ಅದ, ಪ್ಲಸ್ ಎನ್ ಮೈನಸ್ ಒನ್ ಅಂದ್ರೆ ನೈನ್ಟೀನ್ ಇಂಟು ಡಿದ ಬೆಲೆ ಮೈನಸ್ ಆರು ಬಂದದಲ್ಲ, ಎ ಎರಡು ಡಿ ಮೈನಸ್ ಆರು ಕರೆಕ್ಟ್ ಅದ, ಡಿ ಮೈನಸ್ ಆರ್ ಹಾಕ್ರಿ, equal to ten into bracket four ಎರಡೆರಡಲೆ ನಾಲ್ಕು ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದು ನೂರ ಆರ ಒಂಬತ್ತಲೆ ಐವತ್ನಾಲ್ಕು ಐದು ಕೈಲ ಆರು ಒಂದ್ಲೆ ಆರು ಐದು ಹನ್ನೊಂದು ಒಂದು ನೂರ ಹದಿನಾಲ್ಕು ಮೈನಸ್ ಒನ್ ಒನ್ ಝೀರೋ ಉಳೀತು. ಅಂದರೆ ಉತ್ತರ minus one one double zero. ಇದು ಎಷ್ಟು? ಇಪ್ಪತ್ತು ಪದಗಳ ಮೊತ್ತ ಆಗ್ತದೆ. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು.